ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ mandya, ಸೊ ಇವರ ವತಿಯಿಂದ ಕೂಡ ಸಾರ್ವಜನಿಕರಿಗೆ ಕಾನೂನಿನ ಬಗ್ಗೆ ಅರಿವನ್ನ ಕೊಡಲಿಕ್ಕೆ ಒಂದಷ್ಟು ಇನ್ಫಾರ್ಮೇಶನ್ ಕೊಡ್ತಾ ಇದ್ದಾರೆ. ಸೊ ಅದ್ರ ಬಗ್ಗೆ ಕೂಡ ನಾನು ನಿಮಗೆ ಇನ್ಫಾರ್ಮೇಶನ್ ಕೊಡಿಸ್ತೀನಿ. ಹಾಯ್ ಸರ್, ನಮಸ್ಕಾರ.
ನಮಸ್ತೆ.
ತಮ್ಮ ಹೆಸರು ಸರ್?
ಹೆಸರು ಆನಂದ್ ಅಂತ, Senior Civil Judge and Member Secretary, ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರ mandya. ಇದನ್ನೇನು ನಮ್ಮ mandya ಜಿಲ್ಲೆಯಲ್ಲಿ ಕೃಷಿ ಮೇಳ ನಡೀತಾ ಇದೆ. ಈ ಕೃಷಿ ಮೇಳದಲ್ಲಿ ನಮ್ಮ ಏನು ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರದ ವತಿಯಿಂದ ಯಾರ್ಯಾರಿಗೆ ಉಚಿತ ಕಾನೂನು ಅರಿವು ಮತ್ತು ನೆರವನ್ನು ನೀಡಲಾಗ್ತದೆ ಅನ್ನೋಂಥದ್ರ ಬಗ್ಗೆ ಹೆಚ್ಚಿನ ಒಂದು ಜಾಗೃತಿ ಬರಲಿ ಅನ್ನೋಂಥ ಉದ್ದೇಶದಿಂದ ನಾವು ಒಂದು ಸ್ಟಾಲನ್ನು, ಮಳಿಗೆಯನ್ನು ಹಾಕಿದ್ದೀರಿ. ಇದರಿಂದ ಮತ್ತು ಯಾರ್ಯಾರಿಗೆ ಇದರಿಂದ ಬೆನಿಫಿಟ್ ಇರುತ್ತೆ, ಉಚಿತವಾಗಿ ಯಾರ್ಯಾರಿಗೆ ಕಾನೂನು ಅರಿವು ಮತ್ತು ನೆರವನ್ನು ಒದಗಿಸಿಕೊಡಲಾಗುತ್ತೆ ಅನ್ನುವಂಥ ಒಂದು ಬೋರ್ಡ್ನ ಸಹ ಹಾಕಿದ್ದೀರಿ. ಇದಲ್ದಿರ ಏನು ಈ ತಿಂಗಳು 13ನೇ ತಾರೀಕು ರಾಷ್ಟ್ರೀಯ ಲೋಕ ಅದಾಲತ್ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಅವೇರ್ನೆಸ್ ಜನಸಾಮಾನ್ಯರಿಗಾಗಲಿ, ಆ ಮೂಲಕ ನ್ಯಾಯಾಲಯದಲ್ಲಿ ಬಾಕಿ ಇರುವಂತಹ ಪ್ರಕರಣಗಳನ್ನು ರಾಜಿ ಸಂಧಾನದ ಮೂಲಕ ಇತ್ಯರ್ಥಪಡಿಸಿಕೊಂಡು ಎಲ್ಲರೂ ಕೂಡ ನೆಮ್ಮದಿಯಿಂದ ಜೀವನ ಮಾಡಲಿ, ವ್ಯಾಜ್ಯ ಮುಕ್ತ ಜೀವನ ಮಾಡೋಕ್ಕೆ ಸಹಕಾರ ಆಗಲಿ ಅನ್ನೋಂಥ ಉದ್ದೇಶದಿಂದ ಈ ಒಂದು ಕೃಷಿ ಮೇಳದಲ್ಲಿ ನಮ್ಮ ಕಾನೂನು ಅರಿವಿನ ಬಿತ್ತನೆಯನ್ನು ಸಹ ಮಾಡುವಂಥ ಉದ್ದೇಶದಿಂದ ಈ ಒಂದು ಸ್ಟಾಲನ್ನು ಹಾಕಿದಿರಿ. ಇದರ ಸದುಪಯೋಗ ಎಲ್ಲ ಜನಸಾಮಾನ್ಯರು ಪಡ್ಕೊಂಡು ಹೆಚ್ಚಿನ ಅರಿವು ಮತ್ತು ನೆರವನ್ನು ಪಡ್ಕೊಳ್ಳಿ ಅಂತ ಆಶಿಸ್ತೀನಿ.
Thank you sir. Sir, ಈಗ ನೀವು ಹೇಳ್ತಾ ಇದ್ರಿ ಕಾನೂನಿನ ಅರಿವನ್ನ ಜನಸಾಮಾನ್ಯರಿಗೆ ಮುಟ್ಟಿಸ್ಬೇಕು ಅಂತಂದ್ಬಿಟ್ಟು. ಸೊ ಒಂದಷ್ಟು ಜನ ಅಂದರೆ ಎಜುಕೇಟೆಡ್ಸ್ಗೂ ಕೂಡ ಕಾನೂನಿನ ಬಗ್ಗೆ ಅರಿವು ಇರೋದಿಲ್ಲ. ಸೊ ಇದು ಬಿಟ್ಟು ಬೇರೆ ರೀತಿ ಏನಾದರೂ ಪ್ರೋಗ್ರಾಮ್ಸ್ ಏನಾದರೂ ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ?
ಹೌದು, ನಾವು ಈಗ ಪ್ರತಿಯೊಂದು ಆಚರಣೆ ಇದೆ. ಈಗ ಡಿಸೆಂಬರ್ 3ನೇ ತಾರೀಕು ನಾವು ವಿಶ್ವ ವಿಕಲಚೇತನ ದಿನಾಚರಣೆ ಸಹ ಮಾಡಿದ್ರಿ. ಆ ಸಂದರ್ಭದಲ್ಲಿ ನಮ್ಮ ಜಿಲ್ಲಾ ಮಟ್ಟದ ಅಧಿಕಾರಿಗಳನ್ನು ಸಹ ಸೇರಿಸಿ ಆ ಒಂದು ವಿಶೇಷ ಚೇತನರಿಗೆ ಸರ್ಕಾರದಿಂದ ನೀಡುವಂಥ ಸವಲತ್ತುಗಳೇನಿದೆ ಅದ್ರ ಬಗ್ಗೆ ಅರಿವು ಸಹ ಮೂಡಿಸಿದ್ರಿ. ಮತ್ತು ನವೆಂಬರ್ 9ನೇ ತಾರೀಕು ನಮ್ಮದು ರಾಷ್ಟ್ರೀಯ ಕಾನೂನು ಸೇವಾ ದಿನಾಚರಣೆ ಇತ್ತು. ಅದರಲ್ಲೂ ಸಹ ನಾವು ಸಂಬಂಧಪಟ್ಟಂಥ ಇಲಾಖೆಗಳು, ಸರ್ಕಾರಿ ಇಲಾಖೆಗಳನ್ನೆಲ್ಲ ಸೇರಿಸಿ ಹೆಚ್ಚಿನ ಜನರಿಗೆ ಈ ಕಾನೂನು ಅರಿವು ಒದಗಲಿ ಅನ್ನುವಂಥ ಉದ್ದೇಶದಿಂದ ಕಾರ್ಯಕ್ರಮಗಳನ್ನ ಜಿಲ್ಲೆಯಾದ್ಯಂತ ಮಾಡ್ತಾ ಇದ್ದೀರಿ. ನಮ್ಮ ಸಂವಿಧಾನದ ದಿನಾಚರಣೆ ನವೆಂಬರ್ 26ನೇ ತಾರೀಕು ಏನಿತ್ತು, ಆಗಲೂ ಸಹ ಭಾರತ ಸಂವಿಧಾನದ ಆಶಯಗಳ ಬಗ್ಗೆ ನಾವು ವುಮೆನ್ಸ್ ಕಾಲೇಜಲ್ಲಿ ಕಾರ್ಯಕ್ರಮ ಮಾಡಿದ್ರಿ. ಈ ನಿಟ್ಟಿನಲ್ಲಿ ನಾವು ಮಂಡ್ಯಾದ್ಯಂತ ಅನೇಕ ಹೆಚ್ಚಿನ ಕಾರ್ಯಕ್ರಮಗಳನ್ನ ಮಾಡಿ ಅದ್ರ ಮೂಲಕ ಜನಸಾಮಾನ್ಯರಿಗೆ ಈ ಕಾನೂನಿನ ಅರಿವು ಮತ್ತು ಜಾಗೃತಿಯನ್ನು ಮೂಡಿಸುವಂಥ ಒಂದು ಪ್ರಯತ್ನವನ್ನು ನಾವು ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರ ಮಾಡ್ತಾ ಇದ್ದೀವಿ.
Thank you sir. ನಮಸ್ಕಾರ, ತಮ್ಮ ಹೆಸರು?
ಎಂ ಗುರುಪ್ರಸಾದ್, ರಾಷ್ಟ್ರೀಯ ಮಾನವ ಹಕ್ಕುಗಳ ತರಬೇತುದಾರ, mandya. ಬಹಳ ವಿಶೇಷವಾಗಿ ಕೃಷಿ ಮೇಳ ನಡೀತಾ ಇರ್ತಕ್ಕಂಥದ್ದು. ಕರ್ನಾಟಕ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳು ಭಾಷಣ ಮಾಡ್ತಾ ಇದ್ದಾರೆ. ಬಹಳ ವಿಶೇಷವಾಗಿ ಜನಸಾಮಾನ್ಯರಿಗೆ ಕಾನೂನು ಅರಿವು ಮತ್ತು ನೆರವು ಅಂತಕ್ಕಂಥದ್ದು ನಮ್ಮ ನ್ಯಾಯಮೂರ್ತಿಗಳಾದಂಥ ಎಂ ಆನಂದ್ ಸಾಹೇಬರು, ಕಾನೂನು ಸೇವೆಗಳ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿಗಳು ಹೇಳಿದ ರೀತಿಯಲ್ಲಿ mandya ಜಿಲ್ಲೆ ಎಲ್ಲ 7 ತಾಲೂಕುಗಳಲ್ಲೂ mandya ಜಿಲ್ಲೆ ಇರ್ತಕ್ಕಂಥ ಸುಮಾರು 19 ಲಕ್ಷಕ್ಕೂ ಹೆಚ್ಚು ಜನಸಂಖ್ಯೆ ಏನಿದೆ, ರೈತರು ಸಹ ಅವರು ಯಾವುದೇ ಒಂದು ಪದಾರ್ಥಗಳನ್ನು ತಗೊಂಡಾಗ ಅದ್ರಲ್ಲಿ ಏನಾದ್ರು ಸೇವಾ ನ್ಯೂನತೆ ಆಗಿದ್ರೆ, ಆ ತಗೊಂಡಿರ್ತಕ್ಕಂಥ ಬಿತ್ತನೆ ಬೀಜಗಳಲ್ಲಿ ಏನಾದ್ರು ವ್ಯತ್ಯಾಸ ಆಗಿದ್ರೆ, ಅವರು ಲಾಸ್ ಆಗಿದ್ದಂಥ ಸಂದರ್ಭದಲ್ಲಿ ಅಲ್ಲಿ ನಮ್ಮ ಮಂಡ್ಯದಲ್ಲಿರ್ತಕ್ಕಂಥ ಗ್ರಾಹಕರ ವೇದಿಕೆಗೆ ಅರ್ಜಿಯನ್ನ ಸಲ್ಲಿಸೋದ್ರ ಮುಖಾಂತರ ಅವರು ಪರಿಹಾರವನ್ನ ಪಡ್ಕೋಬಹುದು. ಅಂತ ಸವಲತ್ತುಗಳನ್ನು ಉಚಿತವಾಗಿ ವಕೀಲರನ್ನ ನೇಮಕ ಮಾಡೋದ್ರ ಮುಖಾಂತರ ನಮ್ಮ ಕಾನೂನು ಸೇವೆಗಳ ಪ್ರಾಧಿಕಾರದಲ್ಲಿ ಆ ಸವಲತ್ತುಗಳು ಅಂತಕ್ಕಂಥದ್ದಿದೆ. ಮತ್ತೆ ಯಾವುದೇ ರೈತರು ಆತ್ಮಹತ್ಯೆ ಮಾಡ್ಕೋಬಹುದು, ಆತ್ಮಸ್ಥೈರ್ಯವನ್ನ ಕಳ್ಕೋಬಾರ್ದು. ಎಂತಹ ಸಂದರ್ಭದಲ್ಲೂ ಸಂತ್ರಸ್ತರ ಪರಿಹಾರ ನಿಧಿ ಅಂತಕ್ಕಂಥದ್ದಿದೆ. ಗೊತ್ತಾಯ್ತಾ? ಅವ್ರ ಜೀವನವೇ ಮಾಡೋಕ್ಕಾಗೋದಿಲ್ಲ ಅಂತ ಪರಿಸ್ಥಿತಿ ಬಂದ್ರೆ ಅದಕ್ಕೂ ಸಹ ಮಾನ್ಯ ಜಿಲ್ಲಾಧಿಕಾರಿಗಳ ಆಗ್ಬೋದು, ನಮ್ಮ ಕಾನೂನು ಸೇವೆಗಳ ಪ್ರಾಧಿಕಾರ ಬಹಳ ವಿಶೇಷವಾದಂಥ ಕೆಲವು ಸವಲತ್ತುಗಳನ್ನ ಮಾನ್ಯ ನ್ಯಾಯಮೂರ್ತಿಗಳು ಅವರ ಸಡಿಲೀಕರಿಸಿ ಅವರ ಮನುಷ್ಯನ ಉಳಿಸೋದಕ್ಕೆ ಏನು ಅವಶ್ಯಕತೆ ಇದೆ ಅದನ್ನ ಮಾಡುವಂತ ವ್ಯವಸ್ಥೆ ಇದೆ. ಹಂಗಾಗಿ mandya ಜಿಲ್ಲೆಯ ಸಮಸ್ತ ನಾಗರಿಕರು ಹಾಗೂ ಎಲ್ಲ ಕೃಷಿಕರು ಅವರ ಕಾನೂನು ಅರಿವನ್ನ ಮೂಡಿಸ್ಕೋಬೇಕು. ಆ ನಿಟ್ಟಲ್ಲಿ ಬಹಳ ವಿಶೇಷವಾಗಿ ಮಾನ್ಯ ನ್ಯಾಯಮೂರ್ತಿಗಳಾದಂಥ ಆನಂದ್ ಸಾಹೇಬರು ಈ ಕೈಪಿಡಿಯನ್ನ ಇವತ್ತು ಸಾವಿರಾರು ಜನಕ್ಕೆ ವಿತರಣೆಯನ್ನ ಮಾಡಿದ್ದಾರೆ. ನಮ್ಮ mandya ನಗರದ ಏನು VC form ಅಲ್ಲಿ ನಡೀತಕ್ಕಂಥ ಕಾರ್ಯಕ್ರಮದಲ್ಲಿ ಅವರಿಗೆ ಸಿವಿಲ್ ಪ್ರಕರಣಗಳು, ರಾಜಿ ಪ್ರಕರಣಗಳ ಹಣ ವಸೂಲಿ ಅಂತಕ್ಕಂಥದ್ದು, ಆಕ್ಸಿಡೆಂಟ್ ಕೇಸ್ಗಳನ್ನ ರಾಜಿ ಮಾಡ್ತಕ್ಕಂಥದ್ದು, ಚೆಕ್ ಕೇಸ್ಗಳನ್ನ ಬಗೆಹರಿಸ್ತಕ್ಕಂಥದ್ದು, ಯಾವುದೇ ಒಬ್ಬ ರೈತರು ಬಹಳ ವಿಶೇಷವಾಗಿ 13/12/2015ರಂದು ರಾಷ್ಟ್ರ 25 ಏನು ಇದೇ ತಿಂಗಳು 13ನೇ ತಾರೀಕು 12ನೇ ತಿಂಗಳು 2025 ಒಂದು ರಾಷ್ಟ್ರೀಯ ಅದಾಲತ್ ಅಂತಕ್ಕಂಥದ್ದು ನಡೀತಾ ಇದೆ. mandya ಜಿಲ್ಲೆಯ ಎಲ್ಲ ತಾಲೂಕುಗಳಲ್ಲೂ ನ್ಯಾಯಾಲಯಗಳಲ್ಲಿ ಬಹಳ ವಿಶೇಷವಾಗಿ ಪ್ರಕರಣಗಳನ್ನು ಸಡಿಲೀಕರಿಸಿ ಇಬ್ರಿಗೂ ವ್ಯಾಜ್ಯ ಮುಕ್ತ ಮಾಡುವಂಥದ್ದು, ಯಾವುದೇ ಒಂದು ಪ್ರಕರಣವನ್ನ ಇಬ್ರು ಸೇರಿಸಿ ಒಂದು ಸಡಿಲೀಕರಿಸಿ ಅವ್ರಿಗೆ ವ್ಯಾಜ್ಯವನ್ನು ಮುಕ್ತ ಮಾಡ್ತಕ್ಕಂಥದ್ದೇ. ಹಂಗಾಗಿ ನಮ್ಮ ಮಾನ್ಯ ಪ್ರಿನ್ಸಿಪಲ್ ಸಿವಿಲ್ ಜಡ್ಜ್ ಸಾಹೇಬರಾಗಿರ್ಬೋದು, ಆನಂದ್ ಸಾಹೇಬರಾಗಿರ್ಬೋದು, ಅನೇಕ ವಿಷಯಗಳನ್ನ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ದಾರೆ. ಹಂಗಾಗಿ mandya ಜಿಲ್ಲೆಯ ಜನತೆ ಇದನ್ನ ಸದುಪಯೋಗ ಪಡಿಸ್ಕೋಬೇಕು ಅಂತ ಹೇಳಿ ಕೇಳ್ಕೊತಾ ಇದ್ದೀನಿ.